ಮತ್ತು ದೇಶದ ಸುರಕ್ಷತೆಗೆ ರೂಪುರೇಷೆಗಳನ್ನ ಮಾಡುವಂಥ ಒಂದು ಚುನಾವಣೆ ಇದು. ಅದರಿಂದ ಈ ಚುನಾವಣೆಗೆ ಹೆಚ್ಚು ಮಹತ್ವ ಬಂದಿದೆ. ಈಗಾಗಲೇ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದ್ರೆ ನಾನೂರು ಲೋಕಸಭಾ ಸದಸ್ಯರನ್ನ ಬಿಜೆಪಿ ಮತ್ತು ಎನ್ ಡಿ ಎ ಒಕ್ಕೂಟಕ್ಕೆ ಕೊಡಬೇಕು ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಈ ನಾನೂರರ ಪಟ್ಟಿಯಲ್ಲಿ ನಾನು ಇರ್ತೀನಿ ಅನ್ನುವ ಒಂದು ವಿಶ್ವಾಸ ನನಗಿದೆ. ಅಂದ್ರೆ ಆನೆಕಲ್ಲು ಅಂದ್ರೆ ಈ ಚುನಾವಣೆಗೆ ಒಂದು ಆನೆ ಬಲ ಅಂತಾನೆ ಹೇಳ್ತೀನಿ ನಾನು. ಯಾಕೆಂದ್ರೆ ಇವತ್ತು ನಾರಾಯಣ ಸ್ವಾಮಿ ಅವರು ಮತ್ತು ಶ್ರೀನಿವಾಸ್ ಅವರು ಹಾಗೂ ಎಲ್ಲ ರಾಜಶೇಖರ್ ರೆಡ್ಡಿ ಅವರಿದ್ದಾರೆ, ಗೋಪಿನಾಥ್ ರೆಡ್ಡಿ ಅವರಿದ್ದಾರೆ, ಮಂಜಣ್ಣ ಗೊಟ್ಟಿಗೆರೆ ಮಂಜಣ್ಣ ಅವರಿದ್ದಾರೆ, ಎಲ್ಲ ಮುಖಂಡರುಗಳು ಎಲ್ಲ ಒಟ್ಟು ಒಗ್ಗಟ್ಟಾಗಿ ಮತ್ತು ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಒಂದು ಧರ್ಮ ಯುದ್ಧ ಅಂತಾನೆ ಹೇಳ್ಬೇಕಾಗುತ್ತೆ. ಚುನಾವಣೆಗಳು ಯಾವುದೇ ರೀತಿ ಅಡ್ಡದಾರಿ ಹಿಡಿಬಾರ್ದು, ಯಾರ ಮೇಲೆ ಕೂಡ ಒತ್ತಡ ಹಾಕಬಾರ್ದು, ಯಾವುದೇ ಒಂದು ಭಯಾನಕ ವಾತಾವರಣವನ್ನ ನಿರ್ಮಾಣ ಮಾಡಬಾರ್ದು. ಯಾಕೆಂದ್ರೆ ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತನ್ನ ಮನಸ್ಸಾಕ್ಷಿಗೆ ಮತ ಹಾಕುವಂತ ಅವಕಾಶ ಇರುತ್ತೆ. ಅದರಿಂದ ತಮ್ಮ ಮನಸ್ಸಾಕ್ಷಿಗೆ ಮತಗಳನ್ನು ಹಾಕಬೇಕು. ನಾನು ನನ್ನ ಕ್ರಮ ಸಂಖ್ಯೆ ಒಂದು, ಚಿಹ್ನೆ ಕಮಲ, ಕ್ರಮ ಸಂಖ್ಯೆ ಒಂದು, ಚಿಹ್ನೆ ಕಮಲ. ಈ ಕ್ರಮ ಸಂಖ್ಯೆ ಒಂದಿರೋದ್ರಿಂದ ನಾನು ಚುನಾವಣೆಯಲ್ಲೂ ಕೂಡ ಮೊದಲನೇ ಸ್ಥಾನನೇ ನನಗಿರ್ಬೇಕು ಅಂತ ಬಯಸ್ತೇನೆ. ಅಂದ್ರೆ ಇವತ್ತೊಂದು ಹಲವಾರು ದಿನಗಳಿಂದ ಒಂದು ವಿಚಾರ ಹರಿದಾಡ್ತಾ ಇತ್ತು. ಅಂದ್ರೆ ಗೊಂದಲ ಮೂಡಿಸುವಂಥದ್ದು, ವಿರೋಧ ಪಕ್ಷದವರು ಅದನ್ನೇ ಕೂಡ ಅಸ್ತ್ರವಾಗಿ ಹೇಳ್ತಾ ಇದ್ರು. ಬಿಜೆಪಿ ಜೆಡಿ ಬಿಜೆಪಿ ಮತ್ತು ಎನ್ ಡಿ ಎ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ತಿದ್ದು ತಿದ್ದುತ್ತಾರೆ, ಸಂವಿಧಾನವನ್ನೇ ಬದಲಾಯಿಸ್ತಾರೆ. ಅದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ತೆರೆ ಎಳೆದಿದ್ದಾರೆ. ಇವತ್ತೆಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಅಂಬೇಡ್ಕರ್ ಪುನಃ ಬಂದರೂ ಕೂಡ ಅದು ಬದಲಾಯಿಸಲ್ಲ, ಆ ಮಟ್ಟಕ್ಕೆ ಹೇಳಿದ್ದಾರೆ. ಸಂವಿಧಾನ ಬದಲಾಯಿಸುವ ಸಂವಿಧಾನ ಬದಲಾಯಿಸುವ ವಿಚಾರನೇ ಇಲ್ಲ. ಸೊ ಅಲ್ಲಿಗೆ ಯಾಕೆಂದ್ರೆ ಅದನ್ನೇ ವಿರೋಧ ಪಕ್ಷಗಳು ಬ್ರಹ್ಮಾಸ್ತ್ರವನ್ನಾಗಿ ಹಲವಾರು ನಮ್ಮ ಜನರಲ್ಲಿ ಗೊಂದಲವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈಗ ಅದಕ್ಕೆ ಸಂಪೂರ್ಣ ತೆರೆ ಬಿದ್ದಿದೆ. ಅಂದ್ರೆ ಯಾವಾಗ್ಲೂ ಅಷ್ಟೇ, ಯಾವ್ದಾದ್ರು ಒಂದು ಕಾನೂನಿದ್ದು ಒಂದು ಕಾನೂನಿಂದ ಜನರಿಗೆ ಅನಾನುಕೂಲ ಆಗ್ತಾ ಇದ್ರೆ ಅಥವಾ ಜನರಿಗೆ ಅದರಿಂದ ಏನಾದ್ರೂ ಸಮಸ್ಯೆಗಳು ಆಗ್ತಾ ಇದ್ರೆ ಆ ಕಾನೂನಿಗೆ ತಿದ್ದುಪಡಿ ತಂದು ಜನರಿಗೆ ಸಹಾಯ ಮಾಡಬೇಕು. ಯಾವಾಗ ಸರ್ ಈಗ ಪ್ರತಿಯೊಂದು ಸಂದರ್ಭದಲ್ಲೂ ಸರ್ಕಾರ ಇದ್ದೇ ಇರುತ್ತೆ. ಸರ್ಕಾರಕ್ಕೂ ಆಡಳಿತಕ್ಕೂ ಬಹಳ ವ್ಯತ್ಯಾಸ ಇದೆ. ಪ್ರತಿಯೊಂದು ರಾಜ್ಯದಲ್ಲಿ ಅಥವಾ ಪ್ರತಿಯೊಂದು ದೇಶದಲ್ಲೂ ಸರ್ಕಾರ ಇದ್ದೇ ಇರುತ್ತೆ. ಅದಕ್ಕೆ ಗೌರ್ಮೆಂಟು ಗವರ್ನೆನ್ಸ್ ಡಿಫರೆನ್ಸ್ ಇದೆ. ಸರ್ಕಾರ ಇದ್ರೆ ಪ್ರಯೋಜನ ಇಲ್ಲ, ಆಡಳಿತ ಇರಬೇಕು. ಆಡಳಿತ ಅಂದ್ರೆ ಏನು ಅಂದ್ರೆ ಸಾಮಾನ್ಯ ಜನರಿಗೆ, ಸಾರ್ವಜನಿಕರಿಗೆ ಯಾವ್ದಾದ್ರೂ ಇಲಾಖೆಗೆ ಹೋದಂತ ಸಂದರ್ಭದಲ್ಲಿ ಯಾವುದೇ ಶಿಫಾರಸ್ಸಿಲ್ದನೆ ಅಥವಾ ಯಾವುದೇ ಒಂದು ಅಡಚಣೆ ಇಲ್ದೇನೆ ಅವನ ಕೆಲಸಗಳು ಸರಿ ಸರಿ ಸಲೀಸಾಗಿ ಆದ್ರೆ ಆಗ ಆಡಳಿತ ಇದೆ ಅಂತ. ಇವಾಗ ಆಸ್ಪತ್ರೆನೇ ತಗೊಳ್ಳಿ. ಈಗ ನೀವು ಬಂದೆ, ನೀವು ನನಗೆ ಚೆನ್ನಾಗಿ ಗೊತ್ತು, ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬಹುದು. ಆದ್ರೆ ನಿಜವಾಗ್ಲೂ ಯಾವಾಗ ವ್ಯವಸ್ಥೆ ಸರಿಯಾಗಿ ಇದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ಯಾವುದೇ ಶಿಫಾರಸಿಲ್ದೇನೆ ಯಾರೂ ಗೊತ್ತಿಲ್ಲದೆ ಇರತಕ್ಕಂತ ಒಬ್ಬ ರೋಗಿ ಆಸ್ಪತ್ರೆಯಲ್ಲಿ ಯಾರ ಪರಿಚಯನೂ ಇರಲ್ಲ, ಅಂಥವನಿಗೆ ಗುಣಮಟ್ಟದ ಚಿಕಿತ್ಸೆ ಸೂಕ್ತ ಕಾಲದಲ್ಲಿ ಸಿಕ್ಕಿದ್ರೆ ವ್ಯವಸ್ಥೆ ಚೆನ್ನಾಗಿದೆ ಅಂತ ಅರ್ಥ. ಅದು ಆಗ್ಬೇಕು. ಅದೇ ರೀತಿ ಎಲ್ಲಾ ಇಲಾಖೆಗಳಲ್ಲೂ ಆಗ್ಬೇಕು. ಯಾಕೆಂದ್ರೆ ನಮ್ಮ ದೇಶ ಒಂದು ವ್ಯಕ್ತಿಯ ಮೇಲೆ ನಿಂತಿದೆ, ವ್ಯವಸ್ಥೆ ಮೇಲೆ ನಿಂತಿಲ್ಲ. ವ್ಯಕ್ತಿ ಮತ್ತು ವ್ಯವಸ್ಥೆಗೆ ಬಹಳ ವ್ಯತ್ಯಾಸ ಇದೆ. India is not a system driven country, India is an individual country. ಈಗ ಸನ್ಮಾನ್ಯ ಮೋದಿಯವರು ಬಂದರು, ಕಳೆದ ಹತ್ತು ವರ್ಷದಿಂದ ಎಲ್ಲ ರಂಗಗಳಲ್ಲೂ ಅದ್ಭುತವಾದಂತಹ ಒಂದು ಅಭಿವೃದ್ಧಿ ಆಗಿದೆ. ಅದಕ್ಕೋಸ್ಕರ ಆ ವ್ಯಕ್ತಿ ಮತ್ತು ವ್ಯಕ್ತಿತ್ವಕ್ಕೆ ಬಹಳ ವ್ಯತ್ಯಾಸ ಇದೆ. ವ್ಯಕ್ತಿ ಅಂದ್ರೆ ಏನು? ಎಲ್ಲರೂ ವ್ಯಕ್ತಿಗಳೇ, ಒಂದೇ ಅಕ್ಷರ ವ್ಯತ್ಯಾಸ ಇರುತ್ತೆ. ವ್ಯಕ್ತಿ ಆದ್ರೆ ವ್ಯಕ್ತಿ ಹುಟ್ಟುತ್ತಾನೆ ಹೋಗ್ತಾನೆ, ಆದ್ರೆ ವ್ಯಕ್ತಿತ್ವ ಯಾವಾಗ್ಲೂ ಜೀವಂತವಾಗಿರುತ್ತೆ. ಆ ಅಂತ ವ್ಯಕ್ತಿತ್ವ ಇವತ್ತು ನರೇಂದ್ರ ಮೋದಿಯವರಲ್ಲಿ ನಾವು ನೋಡ್ತೇವೆ. ಸೊ ಹೀಗಾಗಿ ಇವತ್ತು ತಾವೆಲ್ಲ ಈ ಇದಕ್ಕೆ ಸಾಕ್ಷಿಯಾಗಿದ್ದೀರಾ. ಇದು ಮೂರನೇ ಎಲೆಕ್ಷನ್, ಸನ್ಮಾನ್ಯ ಮೋದಿಯವರ ನೇತೃತ್ವದಲ್ಲಿ ಮೂರನೇ ಎಲೆಕ್ಷನ್ ಆಗಿದೆ. ಹ್ಯಾಟ್ರಿಕ್ ಎಲೆಕ್ಷನ್ ಅಂತ ಹೇಳ್ಬೋದು. ಈ ಹ್ಯಾಟ್ರಿಕ್ ಗೆಲುವಿಗೆ ತಾವೆಲ್ಲ ಸಾಕ್ಷಿಗಳಾಗಬೇಕು. ಅಮೂಲ್ಯವಾದ ಮತಗಳನ್ನ ಕೊಡುವ ಮೂಲಕ, ಬಿಜೆಪಿಗೆ ಮತಗಳನ್ನು ಕೊಡುವ ಮೂಲಕ ಈ ಹ್ಯಾಟ್ರಿಕ್ ಗೆಲುವಿಗೆ ತಾವೆಲ್ಲ ಸಾಕ್ಷಿ ಆಗ್ಬೇಕು ಅಂತ ನನ್ನ ಕಳಕಳಿಯ ಮನವಿ. ಈಗ ಯಾಕೆಂದ್ರೆ ಈಗ ಹಲವಾರು ವಿಚಾರಗಳನ್ನ ಈಗಾಗಲೇ ಆಲ್ರೆಡಿ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಒಂದು ಸ್ಥಿರ ಸರ್ಕಾರ ಬೇಕು, ಸುಭದ್ರ ಸರ್ಕಾರ ಬೇಕು ಮತ್ತು ಈ ದೇಶದ ರಕ್ಷಣೆಗೆ ಯಾವುದೇ ರೀತಿ ಕಾಂಪ್ರಮೈಸಿಂಗ್ ಮಾಡತಕ್ಕಂಥ ವ್ಯವಸ್ಥೆ ಇರಬಾರ್ದು. ಇವತ್ತು ನೋಡ್ಬೋದು, ಭಾರತ ದೇಶಕ್ಕೆ ವಿದೇಶದಲ್ಲಿ ಮಾನ್ಯತೆ ಸಿಗ್ತಾ ಇದೆ. ಭಾರತ ದೇಶಕ್ಕೆ ವಿದೇಶ ಇವತ್ತು ಈ ಯಾವಾಗಲೂ ಅಷ್ಟೇ ಸಾರ್ವಜನಿಕರ ಕೆಲಸ ಇವತ್ತು ಯಾವ ರೀತಿ ಚುನಾವಣೆ ಆಗಿದೆ ಅಂದ್ರೆ, ಒಂದು ಸಣ್ಣ ಕತೆ ಹೇಳಿ ಮುಗಿಸ್ತೀನಿ ನಾನು. ಒಬ್ಬ ಸತ್ತೋಗ್ತಾನೆ, ಸತ್ತೋದ್ಮೇಲೆ ಅವನು ಹೋಗ್ತಾನೆ ಮೇಲ್ಗಡೆ, ಅಲ್ಲಿ ಚಿತ್ರಗುಪ್ತ ರಿಸೆಪ್ಷನಿಸ್ಟು. ಅವನು ಹೇಳ್ತಾನೆ ಇವನಿಗೆ, ನೀನು ಆಯ್ಕೆ ಮಾಡ್ಕೊಪ್ಪ, ನಿನ್ಗೆ ಸ್ವರ್ಗ ಬೇಕಾ ನರಕ ಬೇಕಾ ಅಂತ. ಆದ್ರೆ ಅವನೇನ್ ಹೇಳ್ತಾನೆ, ಹೋದವನು ಇಲ್ಲಿಂದ ಸತ್ತು ಹೋದವನ ಮೇಲೆ, ಇಲ್ಲ ನಾನು ಒಂದ್ಸರಿ ಎರಡನ್ನೂ ನೋಡ್ಬಿಟ್ಟು ಆಮೇಲೆ ತೀರ್ಮಾನ ಮಾಡ್ತೀನಿ, ನಾನು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅಂತ. ಆವಾಗ ಇದು ಫಸ್ಟ್ ನರಕಕ್ಕೆ ಹೋಗಿ ನೋಡ್ತಾನಂತ ಇವನು. ಅಲ್ಲಿ ಏನೆಲ್ಲ ಮೋಜು ಮಸ್ತಿ, ಡ್ರಿಂಕ್ಸು ಎಲ್ಲ, ನಾನ್ ವೆಜ್ಜು, ಇಸ್ಪೀಟು, ಅದು ಇದು ಎಲ್ಲ ಆರಾಮಾಗಿ ನಡೀತಾ ಇರುತ್ತಂತೆ. ನಂತರ ಸ್ವರ್ಗಕ್ಕೆ ಹೋಗಿ ನೋಡ್ತಾನಂತೆ, ಎಲ್ಲ ಸಪ್ಪೆ, ಸುಮ್ಮನೆ ಸಪ್ಪೆಗೆ ಸಪ್ಪು ಕೂತಿದ್ರಂತೆ, ಏನು ಮಾಡ್ತಾ ಇರ್ಲ್ವಂತೆ, ಮಲಗಿದ್ರಂತೆ. ಆಗ ಅವನು ಚಿತ್ರಗುಪ್ತನ ಹತ್ರ ಬಂದು ಹೇಳ್ತಾನಂತೆ, ಏ ಸ್ವರ್ಗ ಪ್ರಯೋಜನ ಇಲ್ಲ, ಆ ನನ್ನ ನರಕಕ್ಕೆ ಹಾಕ್ಬಿಡಪ್ಪ ಅಂತ. ಯಾಕೆಂದ್ರೆ ಅಲ್ಲಿ ಒಳ್ಳೆ ಮೋಜು ಮಸ್ತಿ, ಇದು ಇಸ್ಪೀಟು, ಡ್ರಿಂಕ್ಸು ಎಲ್ಲ ನಡೀತಾ ಇದೆ. ಆಯ್ತು, ಅವನ್ನ ನರಕಕ್ಕೆ ಕಳಿಸಿದ್ರು. ಆಮೇಲೆ ಎರಡನೇ ದಿವಸ ತಿರ್ಗಾ ವಾಪಸ್ ಬಂದಂತೆ. ಮೊದಲನೇ ದಿವಸ ಏನೋ ಇದು ಚೆನ್ನಾಗಿ ನಡೀತು, ಈಗ ಆಲ್ರೆಡಿ ನನ್ನ ಕಾದ ಎಣ್ಣೆನಲ್ಲಿ ಎಜ್ತಾ ಇದ್ದಾರೆ, ಆಮೇಲೆ ಎಲ್ಲ ಕಾದಿರ ಕಬ್ಬಣದಲ್ಲಿ ಚುಚ್ತಾ ಇದ್ದಾರೆ. ಅದಕ್ಕೆ ಚಿತ್ರಗುಪ್ತ ಹೇಳಿದಂತೆ, ಅದು ಮೊದಲನೇ ದಿವಸ, ಅದು ಎಲೆಕ್ಷನ್ ದಿವಸ, ಅದು ಈಗ ಎಲೆಕ್ಷನ್ ಈಗ ಈಗ ಎಲೆಕ್ಷನ್ ಎಲೆಕ್ಷನ್ ಮುಗ್ದೋಗಿದೆ, ಈಗ ಶುರುವಾಗಿದೆ ಅಂತ. ಸೊ ಆ ರೀತಿ ಎಲೆಕ್ಷನ್ ಮುಗ್ದೋದ್ಮೇಲೆ ಬೇರೆ ತರ. ಅದರಿಂದ ಸೊ ಅದರಿಂದ ಯಾವಾಗ್ಲೂ ಅಷ್ಟೇ ಎಲೆಕ್ಷನ್ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಂಥದ್ದು ನಿಜವಾದ ಆಶ್ವಾಸನೆ ಅಲ್ಲ. ಏನಾದ್ರೂ ಮಾಡೋದಾದ್ರೆ ಎಲೆಕ್ಷನ್ಗೆ ಮೊದಲು ಏನ್ ಮಾಡಿರ್ತೀರ? ಯಾವುದೇ ನಮ್ಮ ವೃತ್ತಿನೇ ತಗೊಳ್ಳಿ, ಯಾವ್ದಾದ್ರೂ ಒಬ್ಬ ವ್ಯಕ್ತಿ ವೃತ್ತಿಯಿಂದ ನಿರ್ಗಮಿಸಿದ ಮೇಲೆ ಅವನಿಗೆ ಸಮಾಜದಲ್ಲಿ ಗೌರವ ಸಿಗ್ತಾ ಇದೆ ಅಂದ್ರೆ ಅವನು ಅವನು ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಅರ್ಥ. ಅಂದ್ರೆ ನಿವೃತ್ತಿ, ನೀವು ನೀವು ಯಾವುದೇ ಕ್ಷೇತ್ರ ಆಗ್ಲಿ, ನಿವೃತ್ತಿ ಆದ್ಮೇಲೆ ಸಮಾಜದಲ್ಲಿ ಒಬ್ಬರಿಗೆ ಗೌರವ ಸಿಗ್ತಾ ಇದೆ, ನಿವೃತ್ತಿ ಆದ್ಮೇಲೆ ಆತನನ್ನ ಜನ ಇಷ್ಟಪಡ್ತಾ ಇದ್ದಾರೆ ಅಂದ್ರೆ ಆತ ಅವನ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಅರ್ಥ. ಅದಕ್ಕೋಸ್ಕರ ಇವೆಲ್ಲ ದೇವರು ಕೊಟ್ಟ ಅವಕಾಶ. ಯಾಕೆಂದ್ರೆ ನಾನು ರಾಜಕೀಯಕ್ಕೆ ಬರಬೇಕು ಅಂತ ನನ್ನ ಕನಸಲ್ಲೂ ಅನ್ಕೊಂಡಿರಲಿಲ್ಲ. ನಾನು ಹಲವಾರು ಬಾರಿ ಹೇಳಿದ್ದೇನೆ, ರಾಜಕೀಯಕ್ಕೆ ಬಂದರೂ ಕೂಡ ನಾನು ಮಾಮೂಲಿ ರಾಜಕೀಯ ಮಾಡುವನಲ್ಲ.
ಅದಕ್ಕೋಸ್ಕರ ರಾಜಕಾರಣಿ ರಾಷ್ಟ್ರಕಾರಣಿಗೆ ಎರಡು ವ್ಯತ್ಯಾಸ ಇದೆ. ರಾಜಕಾರಣ ಅಂದ್ರೆ ಏನು? ಚುನಾವಣೆಗೆಲ್ಲ ವ್ಯವಸ್ಥೆ ಮಾಡುವಂಥದ್ದು. ಯಾಕೆಂದ್ರೆ ನೋಡಿ, ಹಿಂದೆ ಬಹಳ ಹಿಂದೆ ಮಂತ್ರ ಕೆಲಸ ಮಾಡೋದಂತೆ, ಸುಮಾರು ಮುನ್ನೂರು ನಾನ್ನೂರು ವರ್ಷದಿಂದ ಮಂತ್ರ. ಆಮೇಲೆ ಯಂತ್ರಗಳು ಕೆಲಸ ಮಾಡಕ್ ಶುರುವಾಯಿತು, ಅಂದ್ರೆ ಇಂಡಸ್ಟ್ರಿಯಲೈಸೇಷನ್ ಅಂತ ಏನ್ ಹೇಳ್ತೀವಿ. ಈಗ ಏನ್ ಆಗಿದೆ, ತಂತ್ರ ಕೆಲಸ ಮಾಡಕ್ ಶುರುವಾಗಿದೆ. ತಂತ್ರನೋ ಅದಕ್ಕೆ ಇನ್ನೊಂದು ಕೂ ಸೇರಿಸ್ಕೋಬಹುದು, ನಾನು ಹೇಳಕ್ ಹೋಗೋದಿಲ್ಲ. ಸೊ ತಂತ್ರ ಕೆಲಸ ಮಾಡಕ್ ಶುರುವಾಗಿದೆ. ಸೊ ಈ ರೀತಿ ಇವತ್ತು ಚುನಾವಣೆಗಳು ಈ ಹಂತದಲ್ಲಿದೆ. ರಾಜಕಾರಣಿ ಅಂದ್ರೆ ಏನು? ಅದೇ ರಾಷ್ಟ್ರಕಾರಣಿ, ದೇಶದ ಬಗ್ಗೆ ಚಿಂತೆ ಮಾಡುವವರು, ಸಮಾಜದ ಬಗ್ಗೆ ಚಿಂತೆ ಮಾಡುವವರು, ಹಾಗೆಯೇ ಮತ್ತು ಮುಂದಿನ ಭವಿಷ್ಯ, ಮುಂದಿನ ಪೀಳಿಗೆಯವರಿಗೆ ಭವಿಷ್ಯವನ್ನು ರೂಪಿಸುವಂಥವರು ರಾಷ್ಟ್ರಕಾರಣಿಗಳು. ಅದರಿಂದ ರಾಜಕಾರಣಿ ಆದರೂ ಕೂಡ ರಾಷ್ಟ್ರಕಾರಣಿ ಆದರೆ ಬಹುಶಃ ನಮ್ಮ ದೇಶ ಪ್ರಗತಿಯತ್ತ ಸಾಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಏಕೆಂದ್ರೆ ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದ್ರೆ ಸತ್ಯಕ್ಕೆ ಸಾಕ್ಷಿ ಕೇಳುವ ಕಾಲ, ಸತ್ಯಕ್ಕೆ ಸಾಕ್ಷಿ ಕೇಳುವ ಕಾಲ. ಅದೇ ಸುಳ್ಳಿಗೆ ಸಾಕ್ಷಿ ಕೇಳೋದಿಲ್ಲ ಇವತ್ತು. ನೀವು ಸತ್ಯ ಹೇಳಕ್ ಹೋದ್ರೆ ಬಹಳ ಸಮಸ್ಯೆ. ಇವತ್ತು ಈ ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ಯಾವ ರೀತಿ ಇದ್ದೀವಿ ಅಂದ್ರೆ, ಇವತ್ತೆಲ್ಲ ಎಲ್ಲ ರೋಬೋಟ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ, ಎಲ್ಲ ಬರುತ್ತೆ. ಇವತ್ತು ಡಾಕ್ಟರ್ ಮಂಜುನಾಥ್ ಅಥವಾ ನಾರಾಯಣ ಸ್ವಾಮಿ ಅವರು ಇಲ್ಲ ಅಂದ್ರೆ ನಮ್ಮ ಆಕಾರದ ರೋಬೋಟೇ ಮಾತಾಡ್ಬೋದು, ಕ್ಯಾನ್ವಾಸ್ ಮುಂದೆ ಬರುತ್ತಂತೆ. ಅದೇನೆ ಅವರೇ ಕ್ಯಾಂಪೇನ್ ಮಾಡೋದು, ಅವರೇ ಎಲ್ಲ ಮಾಡೋದು. ವೋಟ್ ಮಾತ್ರ ಹಾಕಕ್ಕಾಗಲ್ಲ ಅವರು, ಬಟ್ ಆ ಥರ. ಸೊ ಅದಕ್ಕೆ ಈ ಸುಳ್ಳು ಕಂಡುಹಿಡಿಯೋದಕ್ಕೂ ಕೂಡ ಒಂದು ಇವತ್ತು ನೋಡಿ, ಒಂದು ಯಾವ್ದಾದ್ರು ಮಿಷಿನ್ ಮೇಲೆ ಹೋಗಿ ನಿಂತ್ಕೊಂಡ್ರೆ ಹಾರ್ಟ್ ರೇಟ್ ಗೊತ್ತಾಗುತ್ತೆ, ಬಿ ಪಿ ಎಷ್ಟು ಅಂತ ಗೊತ್ತಾಗುತ್ತೆ, ನಿಮ್ಮ ಆಕ್ಸಿಜನ್ ಲೆವೆಲ್. ಸುಮ್ಮನೆ ನಿಂತ್ಕೊಂಡ್ರೆ ಆಮೇಲೆ ಯಾ ಎಷ್ಟು ವರ್ಷ ಆದ್ಮೇಲೆ ನಿಮಗೆ ಕ್ಯಾನ್ಸರ್ ಬರ್ಬೋದು, ಎಷ್ಟು ವರ್ಷ ಆದ್ಮೇಲೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಸೊ ಅದು ಡೇಂಜರಸ್ ಆಲ್ಸೋ. ಈಗ ಏನಾದ್ರೂ ಅದ್ರ ಮೇಲೆ ನಿಂತ್ಕೊಂಡು ಮಿಷಿನ್ ಮೇಲೆ ಎಂಟು ವರ್ಷಕ್ಕೆ ಏನಾದ್ರೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಬಂದ್ರೆ ಎಂಟು ತಿಂಗಳಿಗೆ ಆಗ್ಬಿಡುತ್ತೆ ಅದು. ಸೊ ಅದೇ ರೀತಿ ಸುಳ್ಳು ಕಂಡುಹಿಡಿಯೋ ಮಿಷಿನ್ ಕೂಡ ಬಂದಿದೆ. ಆ ಸ್ಪೇನಲ್ಲಿ ಆ ಮಿಷಿನ್ ಇಟ್ಟಾಗ ಸ್ಪೇನಲ್ಲಿ ಆ ಮಿಷಿನ್ ಇಟ್ಟಾಗ ಒಂದು ಗಂಟೆಗೆ ಇಪ್ಪತ್ತು ಜನ ಸುಳ್ಳು ಹೇಳ್ತಿದ್ರಂತೆ. ನಂತರ ಅಮೆರಿಕದಲ್ಲಿ ಆ ಮಿಷಿನ್ ಇಟ್ಟಾಗ ಗಂಟೆಗೆ ಮೂವತ್ತು ಜನ ಸುಳ್ಳು ಹೇಳ್ತಿದ್ರಂತೆ. ನಂತರ ಇಂಗ್ಲೆಂಡಲ್ಲಿ ಇಟ್ಟಾಗ ನಲ್ವತ್ತು ಜನ ಹೇಳ್ತಿದ್ರಂತೆ. ನಂತರ ಕೊನೆಗೆ ಭಾರತ ದೇಶದಲ್ಲಿ ಇಟ್ಟಾಗ ಮಿಷಿನ್ನೇ ಕದ್ಬಿಟ್ರಂತೆ. ಸೊ ಅದರಿಂದ ಯಾವಾಗಲೂ ಅಷ್ಟೇ, ಇವತ್ತು ನಿಜವಾಗ್ಲೂ ನಾವು ಅಂಬೇಡ್ಕರ್ ಅವ್ರನ್ನ ನೆನ್ಕೋಬೇಕು. ಇವತ್ತು ಸಂವಿಧಾನ ಅನ್ನೋದು ನಮಗೆ ಭಗವದ್ಗೀತೆ, ನಮ್ಮ ಬದುಕಿನ ನಮ್ಮ ವ್ಯವಸ್ಥೆಯ ಭಗವದ್ಗೀತೆ. ಅವರನ್ನ ನಿಜವಾಗ್ಲೂ ಅವ್ರ ಆ ಕಾಲದಲ್ಲಿ ನೋಡಿ, ಅವರು ಅಮೇರಿಕಾದಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದ್ದಾರೆ, ಇಂಗ್ಲೆಂಡಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ. ಅವರು ನಿಜವಾಗ್ಲೂ ನಮ್ಮ ರಾಷ್ಟ್ರದ ಸಂಪತ್ತು ಅನ್ನೋದ್ರಲ್ಲಿ ಯಾವುದೇ ಒಂದು ಎರಡನೇ ಮಾತಿಲ್ಲ. ಯಾಕೆಂದ್ರೆ ಯಾಕೆಂದ್ರೆ ನೋಡಿ, ಅವರು ಯಾವ ರೀತಿ ಬದ್ಧತೆ ಇದ್ದ ಬದ್ಧತೆ ಇತ್ತು ಅಂದ್ರೆ ಒಂದು ಹೇಳ್ಬಿಡ್ತೇನೆ. ಅವ್ರು ವಾದ ಮಾಡ್ತಾ ಇರ್ತಾರೆ ಒಂದ್ಸರಿ ಕೋರ್ಟಲ್ಲಿ. ಅಂಬೇಡ್ಕರ್ ಅಂಬೇಡ್ಕರ್ ವಾದ ಮಾಡ್ತಾ ಇರ್ಬೇಕಾದ್ರೆ ಯಾರೋ ಆ, ವಾದ ಮಾಡೋ ಮಧ್ಯದಲ್ಲಿ ಒಂದು ಚೀಟಿ ಬಂದು ಕೊಡ್ತಾರೆ. ಆ ಚೀಟಿ ಕೋರ್ಟಲ್ಲಿ ಇಟ್ಕೊಂತಾರೆ, ಬಟ್ ವಾದ ಮುಂದುವರಿಸ್ತಾರೆ. ನಂತರ ವಾದ ಮುಂದುವರಿಸಿ ನಂತರ ಎಲ್ಲ ಮುಗಿದ ಮೇಲೆ ಜಡ್ಜ್ ಕೇಳ್ತಾರಂತೆ, ಯಾರು ಆ ಮಧ್ಯ ಬಂದು ಚೀಟಿ ಕೊಟ್ಟಿದ್ದು ನಿಮ್ಗೆ ಅಂತ. ಆ ಚೀಟಿಲಿ ಏನಿತ್ತು ಅಂದ್ರೆ, ನಿಮ್ಮ ಮಡದಿ ಮನೆಯಲ್ಲಿ ಸತ್ತೋಗಿದ್ದಾರೆ ಅಂತ. ಆದ್ರೂ ಕೂಡ ಅವರು ವಾದ ಯಾಕೆ ಮುಂದುವರಿಸ್ತಾರೆ ಅಂದ್ರೆ, ಅವತ್ತು ಏಳು ಜನ ಗಲ್ಲು ಶಿಕ್ಷೆಗೆ ಆ, ಅದು ಆಗ್ಬೇಕಾಗಿರುತ್ತೆ. ಆಗ ಅವರು ಏನ್ ಹೇಳ್ತಾರಂತೆ, ಹೇಗಿದ್ರು ನನ್ನ ಹೆಂಡತಿ ಸತ್ತೋದ್ಲು, ನಾನೇನ್ ಬದುಕಕ್ಕಾಗಲ್ಲ ಮನೆಗೆ ಹೋಗಿ, ಅಟ್ಲೀಸ್ಟ್ ಈ ಏಳು ಜನ ಅವ್ರನ್ನ ಗಲ್ಲು ಶಿಕ್ಷೆಯಿಂದ ಬದುಕಿಸ್ತೀನಿ ಅಂತ ಹೇಳ್ತಾರೆ. ಅದರಿಂದ ಸೊ ಈ ರೀತಿ ಚಿಂತನೆಗಳು, ಯಾಕೆಂದ್ರೆ ಬದಲಾವಣೆ ಆಗ್ಬೇಕು, ಬದಲಾವಣೆ ಆಗ್ಬೇಕು. ಆವಾಗ ಇದು ವ್ಯವಸ್ಥೆ ಬದಲಾವಣೆ ಆಗ್ಬೇಕು, ವ್ಯವಸ್ಥೆ ಬದಲಾವಣೆ ಆಗ್ಬೇಕು. ತಾತ್ಕಾಲಿಕ ವಿಚ ವಿಷಯಗಳಿಗೆ ತಾತ್ಕಾಲಿಕ ವಿಷಯಗಳಿಗೆ ನಾವು ಆ, ಹೆಚ್ಚು ಮಾರು ಹೋಗ್ಬಾರ್ದು. ಏನೋ ಒಂದ್ ದಿವ್ಸದ್ದು, ಏನೋ ಒಂದು ಅರ್ಧ ಗಂಟೆದು ಏನೇನೋ ಕೊಡ್ತಾರೆ. ಯಾಕೆಂದ್ರೆ ಆ, ನೋಡಿ, ಒಂದು ಮಾತು ಹೇಳ್ತಾರೆ ಅವರೇನೆ, ಈ ಮತದಾನ ಅನ್ನೋದು ಮನೆ ಹೆಣ್ಮಗ್ಳಿದ್ದಂಗೆ, ಅದನ್ನೇನಾದ್ರೂ ಮಾರ್ಕೊಂಡ್ರೆ ಮನೆಯ ಹೆಣ್ಮಕ್ಳನ್ನ ಮಾರ್ಕೊಂಡಂಗೆ ಮತದಾನ.
ಓಂ ಶ್ರೀ ವಾರಾಹಿಯಮ್ಮನ್ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಕಣ್ಣನ್ ಗುರೂಜಿರವರು. ವಾಸ್ತುದೋಷ, ಕೈ ಜಾತಕ, ಮಾಟ ಮಂತ್ರ, ಲಕ್ಷ್ಮೀ ವಸೀಕರಣ, ಪುರುಷ ವಸೀಕರಣ, ಅತ್ತೆ ಸೊಸೆ ಕಿರಿಕಿರಿ, ಇಷ್ಟಪಟ್ಟವರು ನಿಮ್ಮಂತಾಗಲು, ಹೊಸ ವಾಹನ, ರಾಜಕೀಯ, ಸ್ತ್ರೀ ವಸೀಕರಣ, ಹಣಕಾಸಿನ ತೊಂದರೆ, ಕೋರ್ಟ್ ಕೇಸ್, ಯಾವುದೇ ನಿಗೂಢ ಸಮಸ್ಯೆಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಕಣ್ಣನ್ ಗುರೂಜಿ. ನಮ್ಮನ್ನು ಸಂಪರ್ಕಿಸಬೇಕಾದ ವಿಳಾಸ: ಗೌರ್ಮೆಂಟ್ ಪಿಯು ಕಾಲೇಜ್, ಹೊಸಕೋಟೆ. ಮೊಬೈಲ್ ಸಂಖ್ಯೆ ಎಂಟು ಒಂಬತ್ತು ಐದು ಒಂದು ಒಂಬತ್ತು ಮೂರು ಸೊನ್ನೆ ಎರಡು ಎಂಟು ಆರು, eight nine five one nine three zero two eight six, ಒಂಬತ್ತು ಒಂಬತ್ತು ಸೊನ್ನೆ ಒಂದು ಸೊನ್ನೆ ಆರು ನಾಲ್ಕು ಒಂಬತ್ತು ಆರು ಆರು, double nine zero one zero six four nine double six. ಯಾವುದೇ ನಿಗೂಢ ಸಮಸ್ಯೆಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಕಣ್ಣನ್ ಗುರು.
ಚಿಪ್ಪಿನಾಟ ಆಡು ಹೊಸ ಆಂಟಿ ಕೊಡವೆ ಜೊತೆಗೆ ಇದು ಶ್ರೀಕುಮಾರನ್ ಆಂಟಿ ಕೊಡವೆಯೇ. ಮುದ್ದು ಮುದ್ದು ಮಕ್ಕಳೇ, ನೆಗೆಯುವ ಹರಿಣಗಳೇ, ಬಳೆಗಳ ಧ್ವನಿಯಿಂದ ಹಾ ನೋಡಿದಾಗ ಹಿಡಿಸಿತು ಮನಸೆಳೆಯುವ ಈ ಒಡವೆ. ಅದ್ಭುತ ಕೈ ಚಳಕ ಈ ಆಂಟಿಕಾಭರಣ. ಹಾ ಹೆಣ್ಣೆ ಅಂದವೇ, ಚಿನ್ನವೇ ಅಂದವೇ, ಶ್ರೀಕುಮಾರನ್ ಒಡವೆ ಅಂದ ಜಗತ್ತು ತಿಳಿದ ವಾಸ್ತವ.
ವಿಶ್ವದಲ್ಲೇ ವಿಶಿಷ್ಟವಾದ ಅಕ್ಕಸಾಳಿಗರ ಕಲ್ಪನಾ ಶಕ್ತಿಯಿಂದ ತಯಾರಾದ ಅದ್ಭುತವಾದ ಆಂಟಿಕ್ ಒಡವೆಗಳು. Srikumaran Jewellers, India's most trusted jeweller, Bengaluru highway, Hosur.
Srikumaran aunty ಕೊಡವೆಯೇ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು ಹದಿನೈದು ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು ಸಿ ಇ ಟಿ ಕೋಚಿಂಗ್ ಕೊಡ್ತಾ ಇದ್ವಿ. ಆ, ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್ ಇದು. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು ಮೂವತ್ತರಿಂದ ನಲವತ್ತೈದು ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು ಸೆಕೆಂಡ್ ಪಿ ಯು ಸಿ complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ ಪಿ ಯು ಸಿ ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು C E T crash course ಅಂತ ಕೊಡ್ತೀವಿ. ನೀಟಿಗೆ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ಸಿ ಇ ಟಿಗೆ ತರ್ಟಿ ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸು ಫಿಫ್ಟೀನ್ ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. ಫಿಫ್ಟೀನ್ ಇಯರ್ಸಲ್ಲಿ ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. ಎಕ್ಸೆಲ್.